ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಇದೀಗ ಏನು ನಾವು 2014ರಿಂದ 2024ರವರೆಗೆ ಎಲ್ಲ ರೀತಿಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗ್ತಾ ಇದ್ದೀವೋ, ಅದರಲ್ಲಿ ಇಂದು ನಾವು 2023ರ ಪತ್ರಿಕೆ 1ಕ್ಕೆ ಸಂಬಂಧಿಸಿದ ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಿಸಿದ ಕನ್ನಡದ ವ್ಯಾಕರಣ ಮತ್ತು ಭೋಧನಾಶಾಸ್ತ್ರ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ನೋಡಿ, ಇದು ಕೇವಲ ನಾನು ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಜಸ್ಟ್ ನಿಮಗೆ ಕ್ವಿಕ್ ರಿವಿಷನ್ ಥರ ಆಗ್ತಾ ಹೋಗುತ್ತೆ. ಎಸ್, ಇವತ್ತಿನ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದೆ. ಸೊ ಕಿಸೆಯಿಂದ ಪದದ ವಿಭಕ್ತಿ ಪ್ರತ್ಯಯ ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಎಸ್, ಮುಂದಿನ ಪ್ರಶ್ನೆ ಇದೆ. ಎಸ್, ಹಾಸಿಗೆಗೆ ಒರಗಿದಾಗ ಎಂಬುದು ಈ ನುಡಿಗಟ್ಟಿನ ಅರ್ಥ, ಅದು ನುಡಿಗಟ್ಟಿನ ಅರ್ಥ ಆಗುತ್ತೆ. ಹಾಸಿಗೆ ಒರಗಿದಾಗ ಎನ್ನುವಂಥದ್ದು ಯಾವ್ದಾಗ್ತಾ ಹೋಗುತ್ತೆ ಅಂತಂದರೆ ಸೊ ಅದು ನಿದ್ರೆಗೆ ಜಾರಿದಾಗ ಎನ್ನುವಂಥ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸೊ ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಯಾವುದು ಅಂತ ಕೇಳಿದ್ರೆ, ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಯಾವುದಾಗ್ತಾ ಹೋಗುತ್ತೆ? ಸೊ ಹೈಲೈಟ್ ಮಾಡಿದ್ರಲ್ಲಿ ಆಲ್ರೆಡಿ ಯೋಜನಾ ವಿಧಾನ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆ ದೋಷ ಯಾವುದರ ಬಗ್ಗೆ ಅಂತ ಕೇಳಿದರೆ, ಸೊ ಉಗ್ಗುವಿಕೆ ದೋಷ ಉಂಟಾಗುವಂಥದ್ದು ಸೊ ಓದುಗಾರಿಕೆಗೆ ಉಗ್ಗುವಿಕೆ ದೋಷ ಉಂಟಾಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಅಂತ ಕೊಟ್ಟಿದ್ದಾರೆ. ಸೂತ್ರದಿಂದ ಉದಾಹರಣೆಗಳ ಕಡೆಗೆ, ನಿಯಮದಿಂದ ಉದಾಹರಣೆ ಕಡೆಗೆ ಹೋದ್ರೆ ಏನಾಗುತ್ತೆ? ನಿಗಮನ ಪದ್ಧತಿ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಹಿಡಿಯಲು ಬಳಸುವ ಪರೀಕ್ಷೆ, ದೋಷಗಳು ಮತ್ತು ಸಾಮರ್ಥ್ಯಗಳನ್ನು ಕಂಡುಹಿಡಿಯುವ ಪರೀಕ್ಷೆ ಯಾವುದಾಗುತ್ತೆ? ನೈದಾನಿಕ ಪರೀಕ್ಷೆ ಆಗುತ್ತೆ. ಎಸ್, ಇನ್ನು ಮುಂದಿನ ಪರೀಕ್ಷೆ, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲ್ಯವನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ವಿಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ, ತಂತ್ರಜ್ಞಾನ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ ಅಂತ ಇದೆ. ಸೊ ಯಾವುದಾಗ್ತಾ ಹೋಗುತ್ತೆ? ಭಾಷಾ ಪ್ರಯೋಗಾಲಯ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದ ತಂತ್ರ ಯಾವುದು ಅಂತ ಕೇಳಿದರೆ, ಪರೀಕ್ಷಣಾ ತಂತ್ರ, ವೀಕ್ಷಣಾ ತಂತ್ರ, ಆತ್ಮಕಥನ ತಂತ್ರ ಮತ್ತು ಮನೋಬಿಂಬ ರೂಪಣ ತಂತ್ರ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗ್ತಾ ಹೋಗುತ್ತೆ? ವೀಕ್ಷಣಾ ತಂತ್ರ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಅಂತ ಕೇಳಿದರೆ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವ್ದು ಕರೀತಾ ಹೋಗ್ತಾರೆ? ಕ್ರಿಯಾ ಸಂಶೋಧನೆಯ ಫಲ ಮತ್ತು ಅನ್ವಯಗಳು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಬೋಧನೆ ಯಶಸ್ವಿಗಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವಂಥದ್ದು ಯಾವುದು ಅಂತ ಕೇಳಿದರೆ, ಪಾಠ ಯೋಜನೆ, ಗೃಹ ಪಾಠಗಳು, ಪರಿಹಾರ ಬೋಧನೆ, ಮೇಲ್ವಿಚಾರಣೆ ಅಂತ ಕೇಳಿದರೆ, ಸೊ ಇಲ್ಲಿ ಪಾಠ ಬೋಧನೆ ಯಶಸ್ವಿ ಆಗಬೇಕು ಅಂತಂದರೆ ಸೊ ಅಲ್ಲಿ ಪಾಠ ಯೋಜನೆ ಸರಿಯಾಗಿರಬೇಕಾಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಹೃದಯಗಳ ಕಾವ್ಯರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವಂಥದ್ದು. ಸಹೃದಯಗಳ ಕಾವ್ಯರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವಂಥದ್ದು ಚರ್ಚಾಗೋಷ್ಠಿ, ಕವಿಗೋಷ್ಠಿ, ವಿಚಾರಗೋಷ್ಠಿ, ಉಪನ್ಯಾಸ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ?
ಕವಿಗೋಷ್ಠಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವ್ಯಾಕರಣ ಅಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ ಎಂತಹ ವಿಧಾನ ಅಂತ ಕೇಳಿದರೆ ಅದೊಂದು ಪ್ರಾಯೋಗಿಕ ವಿಧಾನ ಆಗಿರುತ್ತೆ. ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವ್ಯಾಪಾರಿ ಪದವು ಈ ವಸ್ತುವಾಚಕ. ನೋಡಿ, ಸ್ಟಾರ್ಟಿಂಗಲ್ಲಿ ಅಷ್ಟು ವ್ಯಾಕರಣ ಇರಲಿಲ್ಲ, ಈಗ ಇಲ್ಲಿ ವ್ಯಾಕರಣ ಬರ್ತಾ ಇದೆ. ಸೊ ವ್ಯಾಪಾರಿ ಅನ್ನುವಂಥದ್ದು ಎಂತಹ ವಸ್ತುವಾಚಕ? ಅನ್ವರ್ಥನಾಮ. ಕಂದ ಪದದಲ್ಲಿ ಕಂಡುಬರುವಂಥ ಒಟ್ಟು ಮಾತ್ರೆಗಳ ಸಂಖ್ಯೆ, ಕಂದ ಪದದಲ್ಲಿ ಒಟ್ಟು ನಮಗೆ 64 ಮಾತ್ರೆಗಳು ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಪ್ರಸಾದ ಪದದ ತದ್ಭವ ರೂಪ. ಪ್ರಸಾದ ಪದದ ತದ್ಭವ ರೂಪ ಅಸಾದ ಆಗುತ್ತೆ. ಮಾತು ಬಲ್ಲನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ನೋಡಿ, ಯಾವುದಾದ್ರೂ ಒಂದು ಗಾದೆ ಬಂದು ಅಂತ ನಾನು ಈಗಾಗಲೇ ಹೇಳಿದ್ದೀನಿ, ಅದೇನಾಗಿರುತ್ತೆ? ದೃಷ್ಟಾಂತ ಅಲಂಕಾರ ಆಗಿರುತ್ತೆ, ಹೋಲಿಕೆ ಮಾಡ್ತಾ ಇರ್ತೀವಿ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ ಅಂತ ಕೇಳಿದರೆ ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ ನಿಷೇಧಾರ್ಥಕ ರೂಪ ಆಗುತ್ತೆ. ಸೊ ನಿಷೇಧಾರ್ಥಕ ರೂಪ ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಇದಿಷ್ಟು ಪ್ರಶ್ನೆಗಳು ನಿಮಗೆ 2023ರ ಪತ್ರಿಕೆ ಒಂದರಲ್ಲಿರುವಂಥ ಪ್ರಶ್ನೆಗಳು. ಇನ್ನು 2023ರ ಪತ್ರಿಕೆ ಎರಡರಲ್ಲಿ ಪ್ರಶ್ನೆ ಪೇಪರ್ 2 ಅಲ್ಲಿರುವಂಥ ಕೆಲವೊಂದಿಷ್ಟು ವ್ಯಾಕರಣ ಮತ್ತು ಬೋಧನಾಶಾಸ್ತ್ರ ಸಂಬಂಧ ಪ್ರಶ್ನೆಗಳನ್ನ ಈಗ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಈಗ ಇದು ನೋಡ್ತಾ ಇರ್ಬೋದು 2023ರ ಪತ್ರಿಕೆ 2ಕ್ಕೆ ಸಂಬಂಧಿಸಿದಂಥ ಕನ್ನಡದ ವ್ಯಾಕರಣವನ್ನು ಈಗ ನಾವು ಚರ್ಚೆ ಮಾಡ್ತಾ ಹೋಗೋಣ. 2023ರ ಪತ್ರಿಕೆ 2. ಸೊ ಇದರಲ್ಲಿ ಮೊದಲನೇ ಪ್ರಶ್ನೆ 15ನೇ ಪ್ರಶ್ನೆ ಇದು ಆ ಒಂದು ಗದ್ಯಕ್ಕೆ ಸಂಬಂಧಿಸಿದಂತಾಗಿದೆ. 16ನೇ ಪ್ರಶ್ನೆಯಿಂದ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. 16ನೇದು, ಉತ್ತಮ ಆಲಿಸುವಿಕೆ ಲಕ್ಷಣ ಇದಾಗಿದೆ ಅಂತ ಕೇಳಿದರೆ ಮೇಲಿರಿಮೆ ಅಥವಾ ಕೀಳಿರಿಮೆ ಕೇಳುವುದು, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು, ಆಲಿಸುವಿಕೆಯಲ್ಲಿ ಇಮ್ಮರಳುವಿಕೆ ಉಂಟಾಗುವಂಥದ್ದು, ಹೇಳುವ ವ್ಯಕ್ತಿಯ ಕುರಿತು ಪೂರ್ವಗ್ರಹ ಭಾವನೆ ಇರುವುದಂಥದ್ದೇ ಉತ್ತಮ ಆಲಿಸುವಿಕೆ ಲಕ್ಷಣ, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವಂಥದ್ದು. ಸೊ ಆ್ಯಕ್ಚುಲಿ ಸ್ವಲ್ಪ ಕ್ರಾಸ್ ಆಗಿದೆ, ನಾನು ಅದನ್ನ ಟಿಕ್ಕೆ ಮಾಡ್ತೀನಿ. ಆಪ್ಷನ್ 2. ಸೊ ಹೈಲೈಟ್ ಸಹ ಮಾಡಿದರೆ ಸೊ ನೀವು ಅದನ್ನು ನೋಡ್ತಾ ಹೋಗ್ಬೋದು. ಎಸ್, ಮುಂದಿನ ಪ್ರಶ್ನೆ, ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ಗಟ್ಟಿ ಓದು, ವಿಷಯ ಸಂಗ್ರಹಣ ಓದು, ವಿಮರ್ಶಾತ್ಮಕ ಓದು, ವೇಗವರ್ಧಿತ ಓದು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಯಾವ್ದಾಗ್ತಾ ಹೋಗುತ್ತೆ? ಇದಕ್ಕೆ ಸಂಬಂಧಿಸಿದಂತೆ ವೇಗವರ್ಧಿತ ಓದು ಎನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ವಿಷಯವನ್ನು ವೇಗವಾಗಿ ಓದುತ್ತಾ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆ ವಿಧಾನ ವೇಗವರ್ಧಿತ ವಿಧಾನ ಆಗುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಉತ್ತಮ ಕೈಬರಹದ ಲಕ್ಷಣ. ಕಾಗುಣಿತದ ಕ್ರಮಬದ್ಧತೆ, ಪದಗಳನ್ನು ಕತ್ತರಿಸಿ ಬರೆಯುವಂಥದ್ದು, ವಕ್ರವಾದ ಸಾಲುಗಳನ್ನು ಬರೆಯುವಂಥದ್ದು, ಅಕ್ಷರಗಳ ಗಾತ್ರ ಚಿಕ್ಕದು ಮತ್ತು ದೊಡ್ಡದು ಮಾಡಿ ಬರೆಯುವಂಥದ್ದಿದೆ. ಸೊ ಉತ್ತಮ ಕೈಬರಹದ ಲಕ್ಷಣ ಆಗುತ್ತೆ ಕಾಗುಣಿತ ಬದ್ಧದ ಕ್ರಮಬದ್ಧತೆಯಾಗಿ ಬರೆಯುವಂಥದ್ದು. ಉಳಿದಂಥ 3 ಆಪ್ಷನ್ಸು ರಾಂಗ್ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಖಂಡ ಪದ್ಧತಿ ಎಂದರೆ ಇಡಿಯಿಂದ ಬಿಡಿಗೆ, ಬಿಡಿ ಕಡಿಮೆ ಸಮಯ, ಬಿಡಿಯಿಂದ ಇಡಿಗೆ, ಸ್ವಾಭಾವಿಕ ಕಲಿಕೆ. ನೋಡಿ, ಸರಿಯಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ, ನಾನು ಲಾಸ್ಟ್ ಟೈಮ್ ಸಹ ಹೇಳಿದ್ದೆ. ಖಂಡ ಪದ್ಧತಿ ಅಂತಂದರೆ ಇಡಿಯಿಂದ ಬಿಡಿಗೆ, ಬಿಡಿಯಿಂದ ಇಡಿಗೆ. ಅಖಂಡ ಪದ್ಧತಿ ಅಂತಂದರೆ ಇಡಿಯಿಂದ ಬಿಡಿಗೆ ಆಗ್ತಾ ಹೋಗುತ್ತೆ. ಸೊ ಅದನ್ನ ಸ್ವಲ್ಪ ಗಮನ ಹರಿಸಿ. ಎಸ್, ನಾ ಮುಂದಿನ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವಂಥದ್ದು. ಸಾಮಾನ್ಯವಾಗಿ ಇದು ಕಾವ್ಯಗಳಲ್ಲಿ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ, ಆಪ್ಷನ್ 1. ಇನ್ನು 3 ಸಹ ವ್ಯಾಕರಣ ಬೋಧನೆಗೆ ಸಂಬಂಧಿಸುತ್ತವೆ. ಎಸ್, ಇದು ಸ್ವಲ್ಪ ಕ್ರಾಸ್ ಇದೆ, ಸೊ ಟಿಕ್ ಮಾಡ್ತೀನಿ. ಎಸ್, ಆಲ್ರೆಡಿ ಹೈಲೈಟ್ ಸಹ ಮಾಡಿದರೆ ನೋಡಿ, ಇವೆಲ್ಲ ಸಹ ವ್ಯಾಕರಣ ಬೋಧನೆಗೆ ಸಂಬಂಧಿಸಿರುವಂಥವು. ಸೊ ಇದು ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಬರವಣಿಗೆಯ ಕೌಶಲ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಗಾದೆ ಮಾತು ವಿಸ್ತರಣೆ, ಪತ್ರಲೇಖನ, ಪರಸ್ಪರ ಸಂಭಾಷಣೆ ಏರ್ಪಡಿಸುವಂಥದ್ದು, ಪ್ರಬಂಧ ರಚನೆ. ಸೊ ನಿಮ್ಗೆ ಅಲ್ಲಿ ಓದಿದ ತಕ್ಷಣ ಅರ್ಥ ಆಗ್ತಾ ಇದೆ, ಬರವಣಿಗೆಯ ಕೌಶಲಕ್ಕೆ ಪರಸ್ಪರ ಸಂಭಾಷಣೆ ಏರ್ಪಡಿಸುವಂಥದ್ದು. ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, 22ನೇ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. 22ನೇ ಪ್ರಶ್ನೆ, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ಯಾವುದರ ಕಡೆ ಹೆಚ್ಚು ಒತ್ತು ಕೊಡಬೇಕು? ವೈಚಾರಿಕತೆ, ಭೌಗೋಳಿಕ ವೈಶಿಷ್ಟ್ಯತೆ, ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ, ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆ ಅಂತ ಇದೆ. ಸೊ ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಹೋಗಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ ಹಗಲುಗನಸಿಗೆ ನಾಂದಿ ಹಾಡುವುದು, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ, ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುವಂಥದ್ದು, ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನು ಹೊಂದಿಸಬಹುದು ಅಂತ ಇದೆ. ಯಾವುದ್ರದ್ದು ಉಪನ್ಯಾಸ ಮಾಡೋದು ಅಂತಂದರೆ ಎಂಥ ದೊಡ್ಡ ಗುಂಪುಗಳು ಮತ್ತು ಸಭೆಗಳಿಗೂ ಸಹ ಅದನ್ನು ಮಾಡ್ತಾ ಹೋಗಬಹುದು. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿದೆ ಈ ಹೇಳಿಕೆಗಳು ಈ ಶಬ್ದಗಳಾಗಿದೆ ಅಂತ ಕೇಳಿದರೆ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು, ಋಣಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿವೆ ಅನ್ನುವಂಥದ್ದು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳಾಗಿರ್ತವೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿದ ನಂತರ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಏನಾಗಿದೆ ಅನ್ನೋ ಸರಿಯಾಗಿ ಅರ್ಥೈಸ್ಕೊಳ್ಳಿ. ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ, ಅಂದರೆ ಪಾಠಗಳನ್ನು ಮುಗಿಸಿದ್ದಾರೆ, ಬೋಧಿಸಿದ ನಂತರ ವಿದ್ಯಾರ್ಥಿಯ ಕಲಿಕಾ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಘಟಕ ಪರೀಕ್ಷೆ ಆಗಿರುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಒಂದು 5 ಪ್ರಶ್ನೆಗಳು ವ್ಯಾಕರಣ ಪ್ರಶ್ನೆಗಳಾಗಿರ್ತವೆ. ಕೊಡುವೆಳ್ಪು ಎನ್ನುವಂಥದ್ದು ಯಾವ ಸಂಧಿಗೆ ಉದಾಹರಣೆ ಆಗಿರುತ್ತೆ? ಆದೇಶ, ಜಸ್ವ, ಆಗಮ, ಲೋಪ ಅಂತ ಇದೆ. ಸೊ ಇದು ಆದೇಶ ಸಂಧಿಗೆ ಉದಾಹರಣೆ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಅಥವಾ ಕಾರಕಾರ್ಥಗಳ ಸರಿಯಾದ ಜೋಡಿ. ಲಿಪಿಯಲ್ಲಿ, ಸೊ ಲಿಪಿಯಲ್ಲಿ ಎನ್ನುವಂಥದ್ದು ಯಾವ್ದಾಗ್ತಾ ಹೋಗುತ್ತೆ? ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ. ಸೊ ಸಪ್ತಮಿ ವಿಭಕ್ತಿ ಪ್ರತ್ಯಯ ನಮ್ಗೆ 2 ಕೊಟ್ಟಿದ್ದಾರೆ, ಆದರೂ ಏನಾಗ್ತಾ ಹೋಗುತ್ತೆ? ಸೊ ಅದರಲ್ಲಿ ಇನ್ನೊಂದು ಕೇಳಿದರೆ ಕಾರಕಾರ್ಥಗಳ ಜೋಡಿ ಅಂತ ಕೇಳಿದ್ದಾರೆ. ಸೊ ಅಧಿಕರಣ ಆಗ್ತಾ ಹೋಗುತ್ತೆ. ಕರ್ತಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದ, ಸಂಬಂಧ, ಅಧಿಕರಣ ಅಂತ ಹೇಳ್ಕೊಟ್ಟಿದ್ದೀನಲ್ವಾ. ಸೊ ಇದಕ್ಕೆ ಅಧಿಕರಣ ಆಗ್ತಾ ಹೋಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಮನುಷ್ಯ ಎಂಬ ಪದವು ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಭಾವನಾಮ ಅಂತ. ಸೊ ನೋಡಿ, ಒಂದು ಈ ರೀತಿಯ ಭಾವನಾಮಗಳು, ರೂಢನಾಮಗಳು, ಸೊ ಇವುಗಳನ್ನ ಸರಿಯಾಗಿ ಸ್ವಲ್ಪ ಗಮನಿಸ್ಕೊಂಡು ಹೋಗಿ. ಸೊ ಕಂಪಲ್ಸರಿ TET ಒಂದು ಕ್ವಶನ್ ಬಂದೇ ಬರುತ್ತೆ.
ಎಸ್, ನಮ್ಮ ಮುಂದಿನ ಪ್ರಶ್ನೆ, ಚತುರ್ಥಿ ವಿಭಕ್ತಿಯ ಕಾರಕ ಅಪದಾನ, ಅಧಿಕರಣ, ಸಂಬಂಧ, ಸಂಪ್ರದಾನ ಅಂತ ಇದೆ. ಚತುರ್ಥಿ ವಿಭಕ್ತಿ ನಾನು ಈಗ ತಾನೇ ಹೇಳಿದೆ, ಅದೇನಾಗುತ್ತೆ? ಸಂಪ್ರದಾನ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧ ಕೂಡಿದರೆ ಆಗುವ ಸಮಾಸ. ಸೊ ಸಮಾಸಗಳನ್ನು ನೀವು ಕೇವಲ ಓದಿದರೆ ಆಗೋದಿಲ್ಲ. ಸೊ ನಾನು ಈಗಾಗಲೇ ಎಲ್ಲ ಒಂದು ಸಮಾಸಗಳಿಗೆ ಸಂಬಂಧಿಸಿ, ಎಲ್ಲ ವ್ಯಾಕರಣಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಏನು ಟ್ರಿಕ್ಸ್ ಸಮೇತ ಹೇಗೆ ನಾವು ನೆನ್ಪಿಟ್ಕೊಳ್ತಾ ಹೋಗ್ಬೇಕು ಅನ್ನೋದು ನಾನು ಆ ವಿಡಿಯೋಗಳನ್ನು ಮಾಡಿಟ್ಟಿದ್ದೇನೆ. ಸೊ ನೀವು ಅದರಲ್ಲಿ ಓದ್ತಾ ಹೋದರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಅಲ್ಲಿ ವಿಶೇಷಣ ಮತ್ತು ವಿಶೇಷ ಸಂಬಂಧ ಕೂಡಿ ಆಗುವ ಸಮಾಸ ಯಾವುದಾಗ್ತಾ ಹೋಗುತ್ತೆ? ಕರ್ಮಧಾರೆಯ ಸಮಾಸ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ 1. ಎಸ್ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಈ ಒಂದು ಸರಿಸುಮಾರು ನೀವು ಇಲ್ಲಿ ನೋಡ್ತಾ ಹೋಗ್ಬೋದು 30ರಿಂದ 35 ಪ್ರಶ್ನೆಗಳನ್ನ ನಾನು ಸರಿಸುಮಾರಾಗಿ 10 ನಿಮಿಷಗಳಲ್ಲಿ ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಎಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ 2024ಕ್ಕೆ ಸಂಬಂಧಿಸಿದ ಕನ್ನಡ ವ್ಯಾಕರಣ ಪತ್ರಿಕೆಗಳನ್ನು ಬಿಡಿಸಿದ್ರೆ ಅಲ್ಲಿ ನಿಮಗೆ ಈ ಒಂದು ಸರಣಿ ಮುಗಿಯುತ್ತೆ. 2014ರಿಂದ 2024ರ ಒಂದು ಸರಣಿ ಮುಗಿಯುತ್ತೆ. ಅದನ್ನು ಸಹ ನಾನು ಸಾಧ್ಯವಾದಷ್ಟು ಬೇಗ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗಂತೂ ಲೈಕನ್ನು ಕೊಡುವಂಥದ್ದಷ್ಟೇ. ಎಸ್, ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ.